ಇವತ್ತು ರಾಣೆಬೆನ್ನೂರು ತಾಲೂಕಾ ಖಂಡೇರಾಯನಹಳ್ಳಿಯ ಒಬ್ಬ ಕಾರ್ಮಿಕರು ಏನು ವೆಂಕಟೇಶ್ ವೆಂಕೀಸ್ ಚಿಕನ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು. ಆನ್ ಡ್ಯೂಟಿಯಲ್ಲಿದ್ದಾಗ ಅವರು ನಿಧನರಾಗಿರ್ತಕ್ಕಂಥದ್ದು. ಸರ್, ಈ ಬಗ್ಗೆ ಬೆಳಗ್ಗೆಯಿಂದಲೂ ಕೂಡ ತಾವು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ತಾವು ಕೇಳಿರತಕ್ಕಂಥ ಅನುದಾನವನ್ನು ಅವರು ಕೊಡಲಿಕ್ಕೆ ಸುತಾರಾಮ್ ಒಪ್ತಾ ಇಲ್ಲ ಅಂತಕ್ಕಂಥ ಆರೋಪವನ್ನು ಇವತ್ತು ಕಾರ್ಮಿಕರು ಕೂಡ ಮಾಡ್ತಾ ಇದ್ದಾರೆ, ತಾವು ಕೂಡ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ ಸರ್?
ಕಾರ್ಮಿಕ ದುರ್ಗಪ್ಪ ಇವತ್ತು ಕರ್ತವ್ಯದಲ್ಲಿರುವಾಗಲೇ ಅವನು ಹೃದಯಾಘಾತದಿಂದ ಮೃತಪಟ್ಟಿದ್ದಾನೆ. ಹೃದಯಾಘಾತಕ್ಕೆ ಕಂಪನಿಯಲ್ಲಿರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ ಸುಮಾರು ವರ್ಷಗಳಿಂದ ಅವನು ಅಲ್ಲೇ ಡ್ಯೂಟಿ ಮಾಡ್ತಿದ್ದ. ಅದರ ಎಫೆಕ್ಟ್ ಅವನ ಬಾಡಿ ಮೇಲೆ ಆಗಿರೋದ್ರಿಂದ ಇವತ್ತು ಕಂಪನಿ ಅವನ ಸಾವಿನ ಹೊಣೆ ಹೊತ್ತು ಕಂಪನಿಯ ಕಂಪನಿಯವರಿಗೆ ಆತನ ಕುಟುಂಬ ವರ್ಗ ಏನು ಕೇಳಿತ್ತು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಮತ್ತು ಮೃತನ ಕುಟುಂಬದ ಸದಸ್ಯರಿಗೆ ನೌಕರಿ ಕೊಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಪ್ರಾರಂಭವಾದಂಥ ಮಾತುಕತೆ ಇಷ್ಟೊತ್ತಾದ್ರೂ ಕೂಡ ಬಗೆಹರಲಿಲ್ಲ. ಇವತ್ತು ಅವರು ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರಂತ. ಅದಕ್ಕೆ ನಮ್ಮ ವಿರೋಧ ಐತಿ, ಈ ಮೃತ ಕುಟುಂಬದ ಸದಸ್ಯರ ವಿರೋಧನೂ ಐತಿ, ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕಾರ್ಮಿಕರ ವಿರೋಧವೂ ಕೂಡ ಐತಿ. ನಾವು ಯೋಗ್ಯ ಪರಿಹಾರವನ್ನು ಕೊಡದ ಹೊರತು ನಾವು ಆ ಬಾಡಿಯನ್ನು ಇಲ್ಲಿಂದ ಒಯ್ಯೋದಿಲ್ಲ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪನಿಯ ಮಾತುಕತೆ ನಡೆಸಿದ್ದೀರಾ ಅಂತ?
ನಮ್ಮ ಸಹಪಾಠಿಗಳು ಹೋಗಿದ್ದರು, ನಾವು ಒಳಗೆ ಹೋಗಲಿಲ್ಲ. ಯಾಕಂದ್ರೆ ಇಲ್ಲೇ ಆಗಲಿ ಅದು ಬೈಲಲ್ಲಿ ಅಂತಂದಂದ್ವಿ. ಯಾಕಂದ್ರೆ ನಾಲ್ಕು ಮಧ್ಯೆ ನಾಲ್ಕು ಜನರ ಮಧ್ಯಾಹ್ನ ಅದು ಪರಿಹಾರ ಘೋಷಣೆ ಆಗ್ಬೇಕು. ಏನಾದರೂ ಅದು ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಅತ್ತ ಜಗ್ಗಾಡಿ ಇತ್ತ ಜಗ್ಗಾಡಿ ಅವೆಲ್ಲ ನಮ್ಗೆ ಇಡ್ಸಲ್ಲ. ಇಲ್ಲೇ ಆ ಕಡದಲ್ಲೇ ಹೇಳಂದ್ವಿ, ಅವ್ರು ಹೇಳಕ್ಕೆ ತಯಾರಾಗಲಿಲ್ಲ. ಪೊಲೀಸ್ ಹಿರಿಯ ಅಧಿಕಾರಿಗಳು ಕೂಡ ಇಲ್ಲಿ ಧಾವಿಸಿದ್ದಾರೆ. ಅವ್ರ ಕಂಪ್ನಿ ಮಾಲೀಕ ಭಾಳಷ್ಟು ದುಷ್ಟ, ನೀಚ. ಇವತ್ತು ಕೇವಲ ಐದು ಲಕ್ಷ ರೂಪಾಯಿ ಕೊಡೋಕೆ ಎಂಟು ತಾಸು ಸಭೆ ನಡೆಸ್ತಾನೆ. ಸಾಕಷ್ಟು ಪ್ರಗತಿಯಲ್ಲೈತಿ ಕಂಪ್ನಿ. ನಾವು ಅವರಿಗೆ ಇವತ್ತಿನ ಪರಿಹಾರ ಮುಂದೆ ಇಂಥ ಘಟನೆ ಆದಾಗ ಅವರಿಗೆ ಅನ್ವಯಿಸ್ತದೆ ಅದು. ಆದ್ದರಿಂದ ಕಾರ್ಮಿಕರ ಭವಿಷ್ಯದ ದೃಷ್ಟಿಯಿಂದ ನಾವು ಒಂದು ಹೆಚ್ಚಿನ ಪರಿಹಾರವನ್ನು ಕೊಡ್ರಿ ಅಂತಂದೇಳಿ ಬೇಡಿಕೆ ಇಟ್ಟಿದ್ವಿ.
ಅಕಸ್ಮಾತ್ ಕಂಪನಿ ಸ್ಪಂದನೆ ಮಾಡದೇ ಇದ್ರೆ ತಮ್ಮ ಮುಂದಿನ ನಿಲುವು ಏನು ಅಂತ?
ನಾವು ಈಗಾಗಲೇ ದಾವಣಗೆರೆಯಿಂದ ಪಾರ್ಥಿವ ಶರೀರವನ್ನು ತಿಂಗಳಗಟ್ಟಲೆ ಇಟ್ಟರೆ ಏನಾಗದಂಥ ಒಂದು ಬಾಕ್ಸ್ ತರಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಆ ಬಾಕ್ಸ್ನಲ್ಲಿ ಈ ಪಾರ್ಥಿವ ಶರೀರವನ್ನು, ದುರ್ಗಪ್ಪನ ಪಾರ್ಥಿವ ಶರೀರವನ್ನು ಇಟ್ಟು ಇವತ್ತು ಭಾಳಷ್ಟು ಇದೇನು ನಮ್ಮ ಬೇಡಿಕೆ, ಕುಟುಂಬದವರ ಬೇಡಿಕೆ, ಕಾರ್ಮಿಕರ ಬೇಡಿಕೆ ಈಡೇರೋ ತನಕನೂ ನಾವು ಇಲ್ಲಿಂದ ಕದಲೋದಿಲ್ಲ. ಸಾಕಷ್ಟು ಪ್ರಕರಣಗಳಲ್ಲಿ ಸಾರ್ವಜನಿಕ ಜೀವನದಲ್ಲಿ ಹೋರಾಟದಲ್ಲಿ ನಾವು ಪೊಲೀಸ್ ಪ್ರಕರಣಗಳನ್ನು ಎದುರಿಸ್ತಾ ಬಂದಿದ್ದೇವೆ. ನೂರರಲ್ಲಿ ಇದು ಒಂದು ಆದರೂ ಚಿಂತಿಲ್ಲ, ಖಂಡಿತವಾಗ್ಲೂ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ತೀವಿ.
ಹಾಗಾಗಿ ತಾವು ಕೂಡ ಮುಂಚೂಣಿಯಲ್ಲಿ ನಿಂತು ಬೆಳಗ್ಗಿನಿಂದನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು, ತಮ್ಮ ಅಭಿಪ್ರಾಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ?
ನಾವು ಬೆಳಗಿಂದನೇ ಹಿಡಿದು ಇಲ್ಲಿ ಮಟನೂ ಇನ್ನೂ ಪ್ರತಿಭಟನೆ ಮಾಡೇ ಅಲ್ರಿ. ನಾವು ಇನ್ನೂ ನಾವು ಅಂಗಲಾಚಿ ಆ ಒಂದು ಕುಟುಂಬಕ್ಕೆ ಪರಿಹಾರ ಕೊಡ್ರಪ್ಪ ಅಂತಂದು ಇನ್ನೂ ಅಂಗಲಾಚಿ ಕೇಳ್ತಾ ಇದ್ದೇವೆ. ಇದ್ರ ಮೇಲೆ ನಮ್ಮ ಪ್ರತಿಭಟನೆ, ಇನ್ನು ಮೇಲೆ ಇದ್ರ ಮೇಲೆ ಪ್ರತಿಭಟನೆ ಅವ್ರು ಅನುಭವ್ಸಕ್ಕೆ ರೆಡಿ ಆಗ ಫ್ಯಾಕ್ಟ್ರರು. ನಾವು ಇಲ್ಲಿ ಮಟನೂ ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಮಾಡಿಲ್ಲ. ಅವ್ರು ಇನ್ನೂ ಅಂಗಲಾಚಿ ನಾವು ಇನ್ನೂ ದಾನವಾಗಿ ಕೇಳಾಕತ್ತೇವೆ. ಆದರೆ ನಾನು ಕಾರ್ಮಿಕರ ಹಿರಿಯ ಅಧಿಕಾರಿಗಳಿಗೆ ಮತ್ತು ಈ ಓನರ್ಗೆ ಒಂದೇ ಮಾತು ಹೇಳೋದು, ಈ ಫ್ಯಾಕ್ಟ್ರಿಯಿಂದ ಸಾಕಷ್ಟು ರೈತರಿಗೆ ಜೌಗತ್ತಿ ಅನ್ಯಾಯ ಆಗೈತಿ. ಆ ಅನ್ಯಾಯನ ನಾವು ಯಾಕೆ ರೈತರು ಸುಧಾರಿಸೈತವಂದ್ರೆ, ಇಲ್ಲೊಂದು ಸಾವಿರಾರು ಕುಟುಂಬ ಬದುಕ್ತತಿ ಅಂತಂದಾಗ ಆ ಸಾವಿರಾರು ಕುಟುಂಬಕ್ಕೆ ಕೂತು ಬಂದತ್ತೆ ಅಂದ್ರೆ ನಾವು ಸುಮ್ ಕುಂದ್ರಕ್ಕಾಗತ್ತೆ ರೈತರು? ನಾವೆಲ್ಲ ಸುದರ್ಶನ ಯಾಕೆ ನಮ್ಮ ಜಮೀನು ಹಾಳಾದ್ರೂ ಪರವಾಗಿಲ್ಲಪ್ಪ, ಏಳ್ನೂರು ಕುಟುಂಬ ಬದುಕ್ತತೆ ಅನ್ನೋಕೆ ನಾವು ಸುಮ್ಮನಿದ್ವಿ. ಆದ್ರೆ ಇವತ್ತು ಅಲ್ಲಿ ಕು ದುಡಿಯೋಂಥ ಕುಟುಂಬಕ್ಕೆ ತೊಂದರೆ ಆಕತ್ತೆ ಅಂತ ಅಂದಾಗ ಇನ್ನು ರೈತರು ಸುಮ್ಮನೆ ಕುಂದ್ರಕ್ಕಾಗಲ್ಲ ಇಂಥ ಫ್ಯಾಕ್ಟ್ರಿ ವಿರುದ್ಧ.
ಅಂತಿಮವಾಗಿ ಆಡಳಿತ ಮಂಡಳಿಗೆ ತಮ್ಮ ರೈತ ಸಂಘಟನೆಯಿಂದ ಯಾವ ರೀತಿಯ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀರಿ?
ಇನ್ನು ಎರಡು ತಾಸಿನೊಳಗೆ ಸರಿಯಾದ ರೀತಿ ಪರಿಹಾರ ಕೊಡಲಿಲ್ಲ ಅಂದರೆ ಅದ್ರ ಉಗ್ರ ಪರಿ ಪ್ರತಿಭಟನೆಯನ್ನು ಅವ್ರು ಎದುರಿಸ್ಬೇಕಾಕತಿ. ಅದಕ್ಕೆ ಏನಾದರೂ ಆದ್ರೆ ಅವರೇ ಕಾರಣ, ಯಾರು ಆ ಕಂಪ್ನಿಯರೇ ಕಾರಣ.
ಕಂಪ್ನಿಯವರು.
ಇಲ್ಲಿ ಯಾರು ಕಾರ್ಮಿಕರಲ್ಲ, ಯಾರು ಹೋರಾಟಗಾರರಲ್ಲ. ಏನಾದರೂ ಹೋರಾಟಗ ಇದ್ರ ಮೇಲೆ ಕೇಸ್ ಆಗ್ತಂತಂದ್ರೆ ನಮ್ಮ ಹೋರಾಟಗಾರರ ಮೇಲೆ ಹಾಕ್ಬೇಕು. ಯಾವುದೇ ಒಂದು ಕಾರ್ಮಿಕರ ಮೇಲೆ ಒಂದು ಚಿಕ್ಕಿನ ಬೀಳಬಾರ್ದು. ಹಿಂದೇನಾದ್ರೂ ಮುಂದೆ ಉಗ್ರ ಹೋರಾಟ ಆತಂತಂದ್ರೆ ಅದು ಕಂಪ್ನಿಯವರೇ ಕಾರಣ.